ಬಂಧುಗಳೇ, ಈ ದಿನ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ಈ ದಿನವನ್ನು ನಾವು ಪ್ರತಿ ಇಡೀ ದೇಶದಲ್ಲೆಲ್ಲ, ಪ್ರಪಂಚದಲ್ಲೇ ಇವತ್ತು ದಿನ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಬಾಬಾ ಈ ವಿಧಾನಸೌಧದ ಮುಂಭಾಗ ಇರುವಂಥ ಬಾಬಾ ಸಾಹೇಬರ ಪ್ರತಿಮೆ ಮುಂದೆ ಅದ್ಧೂರಿಯಾಗಿ ಬಾಬಾ ಸಾಹೇಬ ಬಾಬಾ ಸಾಹೇಬರ ಪರಿನಿರ್ವಾಣವನ್ನು ಆಚರಿಸ್ತಾ ಇದೆ. ಸರ್, ಈ ದಿನ ಸರ್ಕಾರ ಆಗಿರ್ಬೋದು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕ ಬಹಳಷ್ಟು ಹಲ ಅಧಿಕಾರಿಗಳು ಎಲ್ಲ ಸೇರಿ ಬಹಳಷ್ಟು ಚ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ದಲಿತ ಭೀಮ ದಲಿತ ಸಂಘರ್ಷ ಸಮಿತಿ ಭೀಮವಾದದಿಂದ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದೇ ರೀತಿ ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಕೂಡ ಇದೇ ರೀತಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ಸಂಘಟನೆ ಸಂಘ ಎಲ್ಲ ಸಂಘಟನೆಯವರು ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ನಾವು ಅವ್ರಿಗೆ ಹೇಳ್ತೀವಿ. ಈ ಈ ದಿನ ಮಾಡಿರೋದಕ್ಕೆ ಸರ್ಕಾರಕ್ಕೆ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ನಮ್ಮ ನಮ್ಮ ಸಂಘದಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ಭೀಮವಾದ ದಲಿತ ಸಂಗತಿ ಸಮಿತಿಯಿಂದ ವೆಂಕಟೇಶ್, ರಾಜ್ಯ ಸಂಚಾಲಕರು, ಬೆಂಗಳೂರು ಪೂರ್ವ ತಾಲೂಕು.
ಸಂಚಾಲಕ
ನಾವು ಬೆಳಗ್ಗೆ ಬಾಬಾ ಸಾಹೇಬರು ವಿಚಾರನ ತುಂಬ ಈ ದಿನ ನೋವಾಗಿರುತ್ತೆ ನಮಗೆ. ಯಾಕಂದರೆ ನಾವು ಕಣ್ಣಲ್ಲಿ ನೋಡಿಲ್ಲ ಬಾಬಾ ಸಾಹೇಬ್ರನ್ನ. ಆದರೆ ಇವತ್ತು ಹಳ್ಳಿಗಳ ಮುಖಾಂತರ ಬೆಳಗ್ಗೆ ಆರು ಗಂಟೆಯಿಂದ ಸುಮಾರು ಒಂದು ಗಂಟೆವರೆಗೂ ಹಳ್ಳಿಗಳ ಕಡೆ ಹೋಗಿ ಎಲ್ಲ ಕಡೆ ಪೂಜೆಗಳು ಮಾಡ್ಕೊಂಡು ಸುಮಾರು ಒಂದೆರಡು ಗ್ರಾಮ ಶಾಖೆಗಳು, ಆಮೇಲೆ ಇದು ಬಾಬಾ ಸಾಹೇಬ್ರ ಕ ಎಲ್ಲಿ ಇದು ಮಾಡಿದ್ರೆ ಅಲ್ಲೆಲ್ಲ ಮಾನ ಇದು ಹಾಕ್ಕೊಂಡು ಹೂಗಳು ಹಾಕ್ಕೊಂಡು ನಾವು ವಿಧಾನಸೌಧಕ್ಕೆ ಬಂದಿದ್ದೀರಿ.
ನಾಮಪತ್ರ ನಾಮಪತ್ರ.
ಎಷ್ಟು ದಿನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕಚೇರಿಗಳಲ್ಲಿ ಪೂಜೆ ಮಾಡುವ ಬಾಬಾ ಸಾಹೇಬರು ಫೋಟೋ ಇಟ್ಕೊಂಡು ಸ್ಕೂಲ್ಗಳಾಗಿರ್ಬೋದು, ಸ್ಟೇಷನ್ಗಳಾಗಿರ್ಬೋದು, ವಿಧಾನಸೌಧ ಆಗಿರ್ಬೋದು, ಪ್ರ ಪ್ರತಿಯೊಂದು ಅಧಿಕಾರಿಗಳು ಸ ಕಚೇರಿಗಳ ಮುಂದೆ ಅವ್ರ ಫೋಟೋಗೆ ಪೂಜೆ ಮಾಡ್ಬೇಕಂತೇಳಿ ಅದನ್ನ ನಾವು ಸಿದ್ದರಾಮಯ್ಯ ಅವ್ರಿಗೆ ಒಂದು ಮನವಿ ಮಾಡ್ಕೊಂತೀವಿ ನಮ್ಮ ಸಂಘಟನೆಯಿಂದ. ನೆಕ್ಸ್ಟ್ ದಿನಗಳಲ್ಲಿ ಅವರೊಂದು ಇದನ್ನ ಆದೇಶ ಮಾಡ್ಬೇಕಂತೇಳಿ ನಾವು ಕೋರ್ಕೊಂತ ಇದ್ದೀರಿ. ಏನು ನಾವು ಬಾಬಾ ಸಾಹೇಬ್ರ ಕನಸುಗಳು ಏನಿತ್ತೋ ಆ ಕನಸುಗಳ ದಾರಿಯಲ್ಲಿ ಹೋಗಿ ಅವರ ಆಸೆಗಳನ್ನ ನೆನಸು ಮಾಡಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಚಳುವಳಿಗಳು ಕಟ್ಟಬೇಕು, ಒಳ್ಳೆಯ ಮಕ್ಕಳಿಗೆ ವಿದ್ಯಾ ಆ, ಶಿಕ್ಷಣಗಳು ಕೊಡಬೇಕು ಅಂತೇಳಿ ನಮ್ಮ ಸಂಘಟನೆಗಳಿಂದ ತೀರ್ಮಾನ ಹಾಕೊಂಡಿದ್ದೀರಿ. ಜೈ ಭೀಮ್, ಜೈ ಕರ್ನಾಟಕ.